ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನೀವು ಕರ್ತನ ದೃಷ್ಟಿಯಲ್ಲಿ ಅಮೂಲ್ಯರು. ಅದಕ್ಕೆ ಆಧಾರ ವಾಕ್ಯ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ ನಲವತ್ತ್ಮೂರು ನಾಲ್ಕನೆಯ ವಚನ. ನೀನು ನನ್ನ ದೃಷ್ಟಿಯಲ್ಲಿ ಅಮೂಲ್ಯನು, ಮಾನ್ಯನು, ಪ್ರಿಯನು ಆಗಿರುವುದರಿಂದ ನಾನು ನಿನಗೆ ಬದಲಾಗಿ ಮನುಷ್ಯರನ್ನು ನಿನ್ನ ಪ್ರಾಣಕ್ಕೆ ಪ್ರತಿಯಾಗಿ ಜನಾಂಗಗಳನ್ನು ಕೊಡುವೆನು. ಇಲ್ಲಿ ದೇವರು ಹೇಳುತ್ತಿದ್ದಾರೆ, ನೀವು ನನಗೆ ಅಮೂಲ್ಯರಾಗಿದ್ದೀರಾ. ಅಮೂಲ್ಯ ಅಂದರೆ ಮೌಲ್ಯ ಹಾಕಲಾಗದಷ್ಟು ಬೆಲೆ ಉಳ್ಳವರು. ಇನ್ನೊಂದು ಸಾರಿ ಹೇಳ್ತೇನೆ, ಅಮೂಲ್ಯರು ಎಂಬುದಾಗಿ ಹೇಳಿದರೆ ಮೌಲ್ಯ ಹಾಕಲಾಗದಷ್ಟು ಬೆಲೆ ಉಳ್ಳವರು, ಹಣದಿಂದ ಖರೀದಿಸಲಾಗದು. ದೇವರ ದೃಷ್ಟಿಯಲ್ಲಿ ನಮ್ಮ ಜೀವನ ಬಹಳ ಅಮೂಲ್ಯವಾಗಿದೆ. ರೋಮಾಪುರ ಪತ್ರಿಕೆ ಐದನೇ ಅಧ್ಯಾಯ ಎಂಟನೆಯ ವಚನ ಹೇಳುತ್ತದೆ, ನಾವು ಪಾಪಿಗಳಾಗಿದ್ದಾಗಲೂ ದೇವರು ನಮ್ಮನ್ನು ಪ್ರೀತಿಸಿದರಂತೆ. ನಾವು ಈ ಲೋಕದಲ್ಲಿ ಏನು ಇಲ್ಲದವರಾಗಿರಬಹುದು, ತಿರಸ್ಕಾರಗೊಂಡಿರಬಹುದು, ಆದರೆ ದೇವರ ದೃಷ್ಟಿಯಲ್ಲಿ ನಾವು ಅಮೂಲ್ಯರು, ಘನತೆ ಉಳ್ಳವರು ಆಗಿದ್ದೇವೆ. ಇತರರು ನಮ್ಮನ್ನು ಹೇಗೆ ನೋಡುತ್ತಾರೆ ಎಂಬುವುದಕ್ಕಿಂತ ದೇವರು ನಮ್ಮನ್ನು ಹೇಗೆ ನೋಡುತ್ತಾರೆಂಬುದು ಮುಖ್ಯ. ಇನ್ನೊಂದು ಸಾರಿ ಹೇಳ್ತೇನೆ, ಇತರರು ಹೇಗೆ ನೋಡುತ್ತಾರೆ ಎಂಬುವುದಕ್ಕಿಂತ ದೇವರು ನಮ್ಮನ್ನು ಹೇಗೆ ನೋಡುತ್ತಾರೆಂಬುದು ಮುಖ್ಯ. ಒಂದು ಉದಾಹರಣೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಮ್ಮೆ ಒಬ್ಬ ಬೋಧಕರು ಐದು ನೂರು ರೂಪಾಯಿ ನೋಟನ್ನು ತೆಗೆದುಕೊಂಡು ಸಭೆಯವರಿಗೆ ತೋರಿಸಿ, ಯಾರಿಗೆ ಈ ಹಣ ಬೇಕಂತ ಕೇಳಿದರು. ಎಲ್ಲರೂ ಕೈ ಎತ್ತಿದರು. ಆಗ ಆ ಬೋಧಕರು ಅದನ್ನು ಕೆಳಗಡೆ ಹಾಕಿ ತುಳಿದು ಅದನ್ನು ಚೆನ್ನಾಗಿ ಹಿಸುಕಿ ಮತ್ತೆ ಕೇಳಿದರು, ಯಾರಿಗೆ ಐನೂರು ರೂಪಾಯಿ ಬೇಕು? ಆವಾಗಲೂ ಎಲ್ಲರೂ ಕೈ ಎತ್ತಿದರು. ತಿರುಗಿ ಆ ಬೋಧಕರು ಅದನ್ನು ತೆಗೆದುಕೊಂಡು ಒಂದು ಆ ಸ್ತೋತ್ರ ಪಕ್ಕದಲ್ಲೇ ಇದ್ದಂಥ ಒಂದು ಡಬ್ಬಾದಲ್ಲಿ ಬೀಸಾಕಿದ್ರು. ತಿರುಗಿ ಕೇಳಿದ್ರು, ಯಾರಿಗೆ ಐನೂರು ರೂಪಾಯಿ ಬೇಕು? ಮತ್ತೆ ಎಲ್ಲರೂ ಕೈ ಎತ್ತಿದ್ರು. ನೋಡ್ರಿ, ಆ ಐನೂರು ರೂಪಾಯಿ ನೋಟನ್ನು ಎಷ್ಟೇ ಅದನ್ನು ಹಿಸುಕಿದರು ತುಳಿದರು ಅದರ ಮಹತ್ವ, ಅದರ ಬೆಲೆ ಕಡಿಮೆಯಾಗಲಿಲ್ಲ. ಯಾಕೆಂದರೆ ಅದು ಐನೂರು ರೂಪಾಯಿ ಐನೂರು ರೂಪಾಯಿ ಆಗೇ ಇರ್ತದೆ. ಅದೇ ವಿಧದಲ್ಲಿ ದೇವ ಮಕ್ಕಳಾದಂಥ ನಮ್ಮ ಒಂದು ಮೌಲ್ಯ, ನಾವು ಬೆಲೆ ಉಳ್ಳವರು. ಕರ್ತನ ದೃಷ್ಟಿಯಲ್ಲಿ ನಾವು ಯಾವಾಗಲೂ ಅಮೂಲ್ಯರು, ಮಾನ್ಯರು, ಪ್ರಿಯರು ಆಗಿದ್ದೇವೆ.
ನಮ್ಮ ಜೀವಿತದಲ್ಲಿ ಬರುವ ಹೋರಾಟಗಳು, ಸಮಸ್ಯೆಗಳ ಪರಿಸ್ಥಿತಿಗಳಿಂದ ಬಾಧಿಸಲ್ಪಟ್ಟಿದ್ದರು, ನಾವು ಒಬ್ಬರಿಗೂ ಪ್ರಯೋಜನ ಇಲ್ಲದವರಾಗಿದ್ದರು, ನಾವು ಯಾವ ಗೌರವಕ್ಕೆ ಯೋಗ್ಯರಲ್ಲದವರಾಗಿದ್ದರು, ಕರ್ತನಾದ ಯೇಸು ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ತೊಳೆಯಲ್ಪಟ್ಟಾಗ ನಾವು ದೇವರ ದೃಷ್ಟಿಯಲ್ಲಿ ಬಹಳವಾಗಿ ಅಮೂಲ್ಯರಾಗಿ ನಾವು ಕಾಣುತ್ತೇವೆ. ಯೆಶಾಯನ ಬರೆದ ಪ್ರವಾದನ ಗ್ರಂಥ ಒಂದನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ದೇವರು ಹೇಳ್ತಾರೆ, ನಿಮ್ಮ ಪಾಪಗಳು ಕಡು ಕೆಂಪಾಗಿದ್ದರೂ ಹಿಮದ ಹಾಗೆ ಬೆಳ್ಳಗೆ ಮಾಡುತ್ತೇನೆ. ನೋಡ್ರಿ, ಯೇಸು ಕ್ರಿಸ್ತನ ರಕ್ತದಿಂದ ನಮ್ಮ ಸಕಲ ಪಾಪಗಳ ತೊಳೆಯಲ್ಪಟ್ಟಾಗ, ನಾವು ಹಿಮದಂತೆ ಬೆಳ್ಳಗಾಗುವಾಗ, ನಾವು ದೇವ ಮಕ್ಕಳಾಗುವಾಗ ನಮ್ಮ ಜೀವನ ಅಮೂಲ್ಯವಾಗಿರುತ್ತದೆ, ಪ್ರಿಯವಾಗಿರುತ್ತದೆ. ನಾವು ದೇವರ ಮಕ್ಕಳೆನಿಸಿಕೊಳ್ಳುತ್ತೇವೆ. ಓ ಸ್ತೋತ್ರ. ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಂಥ ನಾವುಗಳು ಒಬ್ಬೊಬ್ಬರು ಕರ್ತನ ದೃಷ್ಟಿಯಲ್ಲಿ ಅಮೂಲ್ಯರಾಗಿದ್ದೇವೆ. ಹೇಗೆ ಆ ಐನೂರು ರೂಪಾಯಿ ನೋಟ್ ಎಷ್ಟು ಕೊಳೆಯಾಗಿದ್ದರೂ, ಎಷ್ಟು ತುಳಿದ್ರೂ ಬೆಲೆ ಕಡಿಮೆಯಾಗಲಿಲ್ಲವೋ, ಅದೇ ವಿಧದಲ್ಲಿ ನಾವು ಎಷ್ಟೇ ದೊಡ್ಡ ಪಾಪಿಗಳಾಗಿದ್ದರೋ, ಓ ಸ್ತೋತ್ರ, ಎಷ್ಟೋ ಮೋಸ ವಂಚಕರಾಗಿದ್ದರೋ, ಯೇಸುವಿನ ರಕ್ತದಿಂದ ನಾವು ತೊಳೆಯಲ್ಪಟ್ಟು ಆತನ ಮಕ್ಕಳಾಗುವಾಗ ನಾವು ಸಾಧಾರಣವಾದವರಲ್ಲ, ಅಮೂಲ್ಯರಾದವರು. ಆದುದರಿಂದ ದೇವರು ಹೇಳ್ತಾ ಇದ್ದಾರೆ, ನೀವು ಕರ್ತನ ದೃಷ್ಟಿಯಲ್ಲಿ ಅಮೂಲ್ಯರಾಗಿದ್ದೀರಾ. ಅದಕ್ಕಾಗಿ ಕಣ್ಗಳನ್ನು ಮುಚ್ಚಿ ನಾವು ದೇವರಿಗೆ ಸ್ತೋತ್ರ ಹೇಳಿ, ಅಪ್ಪ, ಏನು ಪ್ರಯೋಜನಕ್ಕೆ ಬಾರದ ನನ್ನನ್ನು, ಯಾವ ಯೋಗ್ಯತೆ ಇಲ್ಲದ ನನ್ನನ್ನು ಕರ್ತನೇ ಯೋಗ್ಯರನ್ನಾಗಿ ಮಾಡಿ, ನಿನ್ನ ರಕ್ತದಿಂದ ತೊಳೆದು ನನ್ನ ಜೀವಿತವನ್ನು ಬ್ಲೆಸ್ ಮಾಡಿ, ನನ್ನ ಜೀವಿತ ಒಂದು ಅಮೂಲ್ಯವಾಗಿದೆ ಎಂಬುದಾಗಿ ತಿಳಿಯಪಡಿಸಿದ್ದೀರಾ. ಅದಕ್ಕಾಗಿ ನಿಮಗೆ ಸ್ತೋತ್ರ ಎಂಬುದಾಗಿ ಹೇಳ್ರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ಕೂಡ ನಮ್ಮ ಜೊತೆಯಲ್ಲಿ ಮಾತನಾಡಿದ್ದೀರಾ. ನೀವು ನನ್ನ ದೃಷ್ಟಿಯಲ್ಲಿ ಅಮೂಲ್ಯರು ಎಂಬುದಾಗಿ. ಹೌದಪ್ಪ ದೇವರೇ, ಈ ಲೋಕದಲ್ಲಿ ನಮಗೆ ಭಾಗ್ಯ ಬೇರೆ ಯಾವ ವಿಷಯದಲ್ಲಿ ಇಲ್ಲ. ನಿಮ್ಮ ಮಕ್ಕಳಾಗಿ ಜೀವಿಸುವುದರಲ್ಲೇ ನಿಮ್ಮ ರಕ್ತದಿಂದ ಕೊಂಡುಕೊಂಡಿದ್ದೀರಾ. ಅದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ಈ ದಿವಸ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ಕೂಡ ನಿನ್ನ ಜನರನ್ನ ಬ್ಲೆಸ್ ಮಾಡ್ರಿ, ನಡೆಸ್ರಿ. ಅವ್ರು ಮಾಡುವ ಎಲ್ಲ ಕೈ ಪ್ರಯಾಸದಲ್ಲಿ ಒಂದು ದೇವರ ದೊಡ್ಡ ಆಶೀರ್ವಾದ ಉಂಟಾಗ್ಲಪ್ಪ. ದೇವರೇ, ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡ್ರಿ. ಯಾವುದಾದ್ರೂ ಪ್ರಾರ್ಥನಾ ಕೋರಿಕೆ ಇರೋದಾದರೆ ಬಿಡುಗಡೆ ಕೊಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನೀವು ದೇವರ ದೃಷ್ಟಿಯಲ್ಲಿ ಅಮೂಲ್ಯರಾಗಿದ್ದೀರಾ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.